ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕಾರ್ಕಳದ ತೆಳ್ಳಾರು ಸಮೀಪದ ದುರ್ಗದಲ್ಲಿದ್ದೇನೆ. ಇಲ್ಲಿ ದುರ್ಗಾ ಫಾಲ್ಸು. ಸೊ ಫಾಲ್ಸಿಗೆ ತುಂಬ ಜನ ಬಂದು ಹೋಗ್ತಾರೆ. ಆದರೆ ಅದಕ್ಕಿಂತ ಸ್ವಲ್ಪ ಹಿಂದೆ ಒಂದು ಸಣ್ಣ ಬಸ್ ಸ್ಟ್ಯಾಂಡ್ ಇದೆ. ಸೊ ಇಲ್ಲಿ ಒಳಗೆ ಒಂದು ಕಿರಿದಾದ ಸೇತುವೆ. ಸೊ ಆ ಸೇತುವೆಯಲ್ಲಿ ಕೇವಲ ನಡ್ಕೊಂಡು ಹೋಗ್ಬೋದಷ್ಟೇ, ಆದರೆ ತುಂಬ ಚೆನ್ನಾಗಿದೆ. ಸೊ ನಮಗೆ ಮೊದಲ ಸಲ ಅದನ್ನು ನೋಡಿದಾಗ ಮಲಯಾಳಂ ಸಿನಿಮಾಗಳಲ್ಲಿ ಈ ರೀತಿಯ ಜಾಗಗಳನ್ನು ಉಪಯೋಗಿಸ್ತಾರೆ. ಸೊ ಹಾಗೆ ನನಗೆ ಈ ಒಂದು ಸೇತುವೆಯ ಕುತೂಹಲ ಹುಟ್ಟಿದ್ದು. ಬನ್ನಿ ಆ ಜಾಗ ನೋಡೋಣ. ಜೊತೆಗೆ ಸ್ವಲ್ಪ ಮುಂದೆ, ಆದರೆ ಪೂರ್ತಿಯಾಗಿ ನಮಗೆ ನಮ್ಮ ದುರ್ಗಾ ಫಾಲ್ಸ್ ಕಾಣಲ್ಲ, ಆದರೂ ಸ್ವಲ್ಪ ನೋಟ ಸಿಕ್ಕೇ ಸಿಗತ್ತೆ. ಮಳೆ ಆರಂಭ ಅಷ್ಟೇ, ಇನ್ನು ಸ್ವಲ್ಪ ದಿನ ಹೋದರೆ ಆ ರಭಸ ನೋಡುವುದೇ ಒಂದು ರೋಮಾಂಚನ. ನೋಡಿ, ಇದು ಈ ಸಣ್ಣ ಸೇತುವೆ. ಸೊ ಇಲ್ಲಿ ಮೇಲೆ ನಿಂತು ದುರ್ಗಾ ಫಾಲ್ಸ್ ಈ ಕಡೆ ಬರುವುದನ್ನ ನೋಡ್ತಾ ಹೋಗ್ಬೋದು. ಅಲ್ಲಿ ಇನ್ನೊಂದು ಹರಿವು ಈ ನದಿಗೆ ಸೇರೋದು. ಇವತ್ತೀಗ ಇಲ್ಲಿ ಒಂದು ಜಾಗದಲ್ಲಿ ಮಾತ್ರ ರಭಸ ಕಂಡ್ರೆ ಜೋರು ಮಳೆಗೆ ಉಕ್ಕೇರಿ ಬಿಡುತ್ತೆ, ಇಲ್ಲೆಲ್ಲ ನೀರೇ. ಸೊ ಈ ಭಾಗ ಇದೆಲ್ಲ ಸಣ್ಣ ಪುಟ್ಟ ಜಾಗಗಳಾದ್ರೂ ಕೂಡ ಇಲ್ಲಿ ಸಿಗುವ ಖುಷಿಗೆ ಲೆಕ್ಕವೇ ಇಲ್ಲ. ನಮಗೆ ಈ ರೀತಿಯ ಜಾಗಗಳನ್ನು ಪರಿಚಯಿಸುವಾಗ ಹೆದರಿಕೆ ಒಂದೇ. ಸೊ ಇಲ್ಲಿ ಕುಡಿಯೋದಕ್ಕೋ ಅಥವಾ ಬೇರೆ ಕೆಲ ಕೆಟ್ಟ ಕೆಲಸಗಳಿಗೆಲ್ಲ ಜನ ಬರುವುದಿದೆ. ದಯವಿಟ್ಟು ಅಂಥದ್ದನ್ನೊಂದು ಈ ಜಾಗ ಅಂತಲ್ಲ, ಯಾವುದೇ ಜಾಗಗಳಲ್ಲೂ ಕೂಡ ಮಾಡಬೇಡಿ. ಈಗ ಬಿಯರ್ ಕುಡಿದು ಬಾಟ್ಲುಗಳನ್ನು ಅಲ್ಲೇ ಬಿಟ್ಟು ಹೋಗುದು ಅಥವಾ ಇನ್ನೊಂದು ರೀತಿಯ ಕ್ರೌರ್ಯವನ್ನು ಮೆರೀತಾರೆ, ಬಾಟ್ಲನ್ನು ಒಡೆದು ಹೋಗುವಂಥದ್ದು. ಸೊ ದಯವಿಟ್ಟು ಈ ರೀತಿ ಮಾಡಬೇಡಿ. ಸೊ ಕೇವಲ ಓಕೆ ಬಿಯರ್ ಎಲ್ಲ ಕುಡಿಯದೇ ಇರುವವರು ಕೂಡ ನಾರ್ಮಲ್ ಆಗಿ ಏನೋ ಕೂಲ್ ಡ್ರಿಂಕ್ಸು ಅಥವಾ ನೀರು ಕುಡಿಯುವುದಕ್ಕೂ ಕೂಡ ತರುವಂತಹ ಬಾಟ್ಲುಗಳು, ಗ್ಲಾಸುಗಳನ್ನು ಇಲ್ಲೇ ಎಸೆಯೋದಿದೆಯಲ್ಲ, ನಿಜಕ್ಕೂ ದೊಡ್ಡ ತಪ್ಪು. ದಯವಿಟ್ಟು ಯಾರೂ ಕೂಡ ಯಾವುದೇ ಜಾಗದಲ್ಲಿ ಈ ರೀತಿ ಮಾಡಬಾರ್ದು. ಸೊ ನಮ್ಮ ಪ್ರಾಕೃತಿಕ ಚೆಲುವನ್ನ, ಆ ಪ್ರಾಕೃತಿಕ ಸತ್ವವನ್ನು ನಾವು ಹಾಗೇ ಉಳಿಸುವ ಒಂದು ಪ್ರಯತ್ನ ಎಲ್ಲರೂ ಸೇರಿ ಮಾಡಬೇಕು. ಬನ್ನಿ ಉಡುಪಿಗೆ, ಉಡುಪಿಯ ಕಾರ್ಕಳದಲ್ಲಿರುವಂತಹ ತೆಳ್ಳಾರಿನ ದುರ್ಗಾ ಫಾಲ್ಸಿಗೆ. ನಮಸ್ಕಾರ.